ಎಲ್ಲರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 8ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ 19ನೇ ಅಧ್ಯಾಯವಾಗಿರುವಂತಹ ಬಾದಾಮಿ ಚಾಲುಕ್ಯರು ಮತ್ತು ಕಂಚಿಯ ಪಲ್ಲವರು ಪಾಠದ ವಿವರಣೆಯನ್ನು ನೀಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ಪಾಠನ ಶುರು ಮಾಡೋಣ. ಸ್ನೇಹಿತರೆ, ಮೊದಲಿಗೆ ಬಾದಾಮಿ ಚಾಳುಕ್ಯರು ಮತ್ತು ಕಂಚಿಯ ಪಲ್ಲವರು ಈ ಒಂದು ಪಾಠದಲ್ಲಿ ನೀವು ಏನೆಲ್ಲ ಅಂಶಗಳನ್ನು ಅಥವಾ ಏನೆಲ್ಲ ವಿಚಾರಗಳನ್ನು ತಿಳ್ಕೊತಾ ಹೋಗ್ತೀರಾ ಅಂತ ಹೇಳಿದ್ರೆ, ಬಾದಾಮಿ ಚಾಳುಕ್ಯರ ಒಂದು ಆರಂಭ ಆಗಿರ್ಬೋದು, ಹಾಗೆಯೇ ಬಾದಾಮಿ ಚಾಳುಕ್ಯರಲ್ಲಿ ಬರ್ತಕ್ಕಂತಹ ಪ್ರಸಿದ್ಧ ದೊರೆ ಇಮ್ಮಡಿ ಪುಲಕೇಶಿಯ ಬಗ್ಗೆ ತಿಳ್ಕೊತೀರಾ. ಹಾಗೆಯೇ ಇಮ್ಮಡಿ ಪುಲಕೇಶಿಯ ಕಾಲದಲ್ಲಿನ ಸಾಮ್ರಾಜ್ಯದ ಒಂದು ವಿಸ್ತರಣೆಯ ಬಗ್ಗೆ ಈ ಪಾಠ ನಿಮಗೆ ತಿಳಿಸ್ಕೊಡುತ್ತೆ. ಹಾಗೆ ಆ ಒಂದು ಕಾಲದಲ್ಲಿ ಇದ್ದಂತಹ ಧಾರ್ಮಿಕ ಆಗಿರಬಹುದು, ಸಾಮಾಜಿಕ, ಸೇನಾಡಳಿತ ಹಾಗೆ ನ್ಯಾಯಾಡಳಿತದ ವ್ಯವಸ್ಥೆ ಯಾವ ರೀತಿ ಅಂತಕ್ಕಂಥದ್ದನ್ನು ಬಹಳ ಸೊಗಸಾಗಿ ಈ ಒಂದು ಪಾಠ ನಮಗೆ ತಿಳಿಸ್ಕೊಡುತ್ತೆ. ಇನ್ನು ಕಂಚಿಯ ಪಲ್ಲವರು ಅಂತ ಬಂದಾಗ ಅವರ ಒಂದು ಸಾಹಿತ್ಯ, ಧರ್ಮ, ಕಲೆ ಹಾಗೆ ವಾಸ್ತುಶಿಲ್ಪ, ಇನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅವರು ನೀಡಿದಂತಹ ಕೊಡುಗೆಗಳು ಏನೇನು ಅನ್ನೋದನ್ನ ಈ ಒಂದು ಪಾಠ ನಮಗೆ ತಿಳಿಸ್ಕೊಡೋ ಅಂಥದ್ದು. ಸ್ನೇಹಿತರೆ, ಮೊದಲನೇದಾಗಿ ನಾನಿಲ್ಲಿ ಬಾದಾಮಿ ಚಾಳುಕ್ಯರ ಒಂದು ಆಳ್ವಿಕೆಯ ಅವಧಿ ಎಷ್ಟು ಅಂತ ಹೇಳ್ಬಿಡ್ತೀನಿ. ಕ್ರಿಸ್ತಶಕ 540ರಿಂದ ಕ್ರಿಸ್ತಶಕ 753ರ ತನಕ ಏನಿದೆ ಇದು ಒಂದು ಬಾದಾಮಿ ಚಾಳುಕ್ಯರ ಆಡಳಿತದ ಅವಧಿ ಅಥವಾ ಇಷ್ಟು ವರ್ಷಗಳ ಕಾಲ ಅವರು ಆಳ್ವಿಕೆಯನ್ನು ಮಾಡಿದ್ರು ಅಂತಕ್ಕಂಥದ್ದು. ಇನ್ನು ಬಾದಾಮಿ ಚಾಳುಕ್ಯರು ಅಂತ ಬಂದಾಗ 6ನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಬಹಳಷ್ಟು ಶಕ್ತಿಶಾಲಿ ರಾಜರುಗಳು ಆಳ್ವಿಕೆಯನ್ನು ಮಾಡ್ತಾರೆ. ಆ ಶಕ್ತಿಶಾಲಿ ರಾಜರುಗಳು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಬಾದಾಮಿ ಚಾಳುಕ್ಯರ ರಾಜರುಗಳು ಅಂತ ಹೇಳ್ಬೋದು. ಇವರು ಬಹಳಷ್ಟು ವೈಭವವಾಗಿ, ಅಪಾರ ವೈಭವದಿಂದ ಸುಮಾರು 2 ಶತಮಾನಗಳ ಕಾಲ ಇವರು ರಾಜ್ಯಭಾರವನ್ನು ಮಾಡ್ತಾರೆ. ಇನ್ನು ನಮ್ಮ ದಕ್ಷಿಣ ಭಾರತದ ಇತಿಹಾಸದಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಚಾಳುಕ್ಯ ರಾಜಮನೆತನ ಏನಿದೆ ಭಾರತದ ಬಹಳಷ್ಟು ಪ್ರಬಲ ರಾಜಮನೆತನಗಳಲ್ಲಿ ಒಂದು ಅಂತ ನಾವು ಇದನ್ನ ಹೇಳ್ಬೋದು. ಹಾಗೆಯೇ ನಾನು ಮುಂಚೆನೇ ಹೇಳ್ದಂಗೆ ಚಾಳುಕ್ಯರ ಒಂದು ಆಳ್ವಿಕೆ 6ನೇ ಶತಮಾನದಿಂದ ಆರಂಭ ಆಗುತ್ತೆ. 8ನೇ ಶತಮಾನದ ಒಂದು ಮಧ್ಯಭಾಗದಲ್ಲಿ ಇವರ ಆಳ್ವಿಕೆ ಏನಾಗುತ್ತೆ, ಕೊನೆಗೊಳ್ಳುತ್ತೆ ಅಂತಕ್ಕಂಥದ್ದು. ಸೊ ಇಲ್ಲಿ ಬಾದಾಮಿ ಚಾಳುಕ್ಯ ವಂಶವನ್ನು ಅಥವಾ ಬಾದಾಮಿ ಚಾಳುಕ್ಯ ಸಾಮ್ರಾಜ್ಯವನ್ನು ಯಾರು ಸ್ಥಾಪನೆ ಮಾಡಿದ್ರು ಅಂತ ಹೇಳಿದ್ರೆ ರಾಜ ಜಯಸಿಂಹ ಅಂತಕ್ಕಂಥವನು ಬಾದಾಮಿ ಚಾಳುಕ್ಯ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಇನ್ನು ಈ ಬಾದಾಮಿ ಚಾಳುಕ್ಯರಲ್ಲಿಯೇ ಇರ್ತಕ್ಕಂತಹ ಪ್ರಮುಖ ಹಾಗೇನೆ ಪ್ರಸಿದ್ಧ ದೊರೆ ಅಂತ ಬಂದಾಗ ಇಮ್ಮಡಿ ಪುಲಕೇಶಿ. ಇಮ್ಮಡಿ ಪುಲಕೇಶಿ ಚಾಲುಕ್ಯರಲ್ಲಿ ಬಹಳಷ್ಟು ಏನು ಧೈರ್ಯವಂತ, ಶೂರವಂತ, ಹಾಗೆಯೇ ಹೆಸರಾಂತ ಚಕ್ರವರ್ತಿ ಇಮ್ಮಡಿ ಪುಲಕೇಶಿ. ಇವನೇನು ಮಾಡ್ತಾನಪ್ಪ ಅಂತ ಹೇಳಿದ್ರೆ ತನ್ನ ಒಂದು ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡೋದಕ್ಕೋಸ್ಕರ ಅಥವಾ ತನ್ನ ಒಂದು ಚಕ್ರಾಧಿಪತ್ಯವನ್ನ ಸ್ಥಾಪನೆ ಮಾಡೋದಕ್ಕೋಸ್ಕರ ಬೇರೆ ಬೇರೆ ರಾಜರುಗಳ ಜೊತೆಗೆ, ಅಂದರೆ ಗಂಗರಾಗಿರಬಹುದು, ಕದಂಬರಾಗಿರಬಹುದು, ಅಳುಪರು, ಇವರ ಜೊತೆಗೆ ಯುದ್ಧವನ್ನ ಮಾಡಿ ಈ ಯುದ್ಧದಲ್ಲಿ ತಾನು ಗೆದ್ಕೊಂಡು ಒಂದಷ್ಟು ಸಾಮ್ರಾಜ್ಯವನ್ನ ವಿಸ್ತರಿಸಿಕೊಳ್ತಾನೆ. ತನ್ನ ಒಂದು ಚಕ್ರಾಧಿಪತ್ಯವನ್ನು ಇವನೇನು ಮಾಡ್ತಾನೆ, ಸ್ಥಾಪನೆ ಮಾಡ್ಕೊಳ್ತಾನೆ.
ಹಾಗೆಯೇ ದಕ್ಷಿಣದ ದಕ್ಕನಿನಲ್ಲಿ ಪಲ್ಲವರು ರಾಜ್ಯಭಾರವನ್ನು ಮಾಡ್ತಾ ಇರ್ತಾರೆ. ಅಂದರೆ ಅವರು ಅಲ್ಲಿ ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಪಲ್ಲವರ ದೊರೆ ಮಹೇಂದ್ರವರ್ಮ ಏನಿದ್ದಾನೆ, ಇವನು ಪುಲಕೇಶಿಯ ಒಂದು ಅಧಿಕಾರವನ್ನು ಅಥವಾ ಪರಮಾಧಿಕಾರತ್ವವನ್ನು ಒಪ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಪುಲಕೇಶಿ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಮಹೇಂದ್ರವರ್ಮನನ್ನ ಸೋಲಿಸ್ತಾನೆ. ನಂತರ ಉತ್ತರ ಭಾರತದಲ್ಲಿ ಹರ್ಷವರ್ಧನ ರಾಜ ಏನಿದ್ದಾನೆ ಆಳ್ವಿಕೆ ಮಾಡ್ತಿರ್ತಾನೆ. ಈ ಹರ್ಷವರ್ಧನನಿಗೆ ಉತ್ತರ ಪತೇಶ್ವರ ಅಂತಕ್ಕಂತಹ ಒಂದು ಬಿರುದಿರುತ್ತೆ. ಈ ಹರ್ಷವರ್ಧನನಿಗೆ ಒಂದು ಆಸೆ ಏನಪ್ಪಾ ಅಂತ ಹೇಳಿದ್ರೆ ದಕ್ಷಿಣ ಭಾರತವನ್ನು ಕೂಡ ತನ್ನದನ್ನಾಗಿ ಮಾಡ್ಕೋಬೇಕು ಅಂತಕ್ಕಂಥ ಒಂದು ಆಸೆ ಇರುತ್ತೆ. ಹಾಗಾಗಿ ಅವನು ಏನು ಮಾಡ್ತಾನಪ್ಪ ಅಂತ ಹೇಳಿದ್ರೆ ದಕ್ಷಿಣ ಭಾರತಕ್ಕೆ ಅವನು ದಾಳಿ ಮಾಡುವ ನಿಟ್ಟಿನಲ್ಲಿ ಅವನು ಲಗ್ಗೆ ಇಟ್ಟಂತಹ ಸಂದರ್ಭದಲ್ಲಿ ಈ ವಿಷಯ ಯಾರಿಗೆ ಗೊತ್ತಾಗುತ್ತೆ? ಇಮ್ಮಡಿ ಪುಲಕೇಶಿಗೆ ಗೊತ್ತಾದಂತಹ ಸಂದರ್ಭದಲ್ಲಿ ಇವನು ನರ್ಮದಾ ನದಿ ದಂಡೆಯಲ್ಲಿ ಅವನನ್ನು ತಡೆಗಟ್ಟಿ ಅವನ ಜೊತೆ ಯುದ್ಧವನ್ನು ಮಾಡಿ ಅವನನ್ನು ಸೋಲಿಸ್ತಾನೆ. ಸೊ ಆ ಒಂದು ಸಂದರ್ಭದಲ್ಲಿ ಇಮ್ಮಡಿ ಪುಲಕೇಶಿಗೆ ಬಂದಂತಹ ಬಿರುದು ಯಾವುದು ಅಂತ ಹೇಳಿದ್ರೆ ದಕ್ಷಿಣ ಪತೇಶ್ವರ ಅಥವಾ ತ್ರಿಸಾಗರಗಳಿಂದ ಆವೃತವಾದ ಪ್ರದೇಶದ ಅಧಿಪತಿ ಅಂತಕ್ಕಂತಹ ಒಂದು ಬಿರುದು ಯಾರಿಗೆ ಬರುತ್ತೆ? ಇಮ್ಮಡಿ ಪುಲಕೇಶಿಗೆ ಬರುವಂಥದ್ದು. ಸೊ ಉತ್ತರ ಪತೇಶ್ವರ ಅಂತಕ್ಕಂತಹ ಬಿರುದು ಯಾರಿಗಿರುತ್ತೆ? ಕನೋಜ್ನ ರಾಜ ಹರ್ಷವರ್ಧನನಿಗೆ ಇರೋವಂಥದ್ದು. ಹಾಗೆಯೇ ದಕ್ಷಿಣ ಪತೇಶ್ವರ ಅಂತಕ್ಕಂತಹ ಬಿರುದು ಯಾರಿಗಿರುತ್ತೆ? ಇಮ್ಮಡಿ ಪುಲಕೇಶಿಗೆ ಇರುವಂಥದ್ದು. ಸೊ ಇದು ಇಮ್ಮಡಿ ಪುಲಕೇಶಿ ಹಾಗೆ ಹರ್ಷವರ್ಧನನ ನಡುವೆ ಆದಂತಹ ಒಂದು ಯುದ್ಧ ಅಂತ ಹೇಳ್ಬೋದು, ಎಲ್ಲಿ? ನರ್ಮದಾ ನದಿಯ ದಂಡೆಯಲ್ಲಿ. ಇನ್ನು ಇಮ್ಮಡಿ ಪುಲಕೇಶಿಗೆ ತನ್ನ ಚಕ್ರಾಧಿಪತ್ಯ ಎಲ್ಲವನ್ನ ಕೂಡ ಒಂದೇ ಜಾಗದಿಂದ ಆಳ್ವಿಕೆ ಮಾಡೋದಕ್ಕೆ ಅಥವಾ ನೋಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಸಾಧ್ಯ ಆಗಿರೋದಿಲ್ಲ. ಹಾಗಾಗಿ ಅವನು ಏನು ಮಾಡ್ತಾನೆ ಅಂತ ಹೇಳಿದ್ರೆ ಇಮ್ಮಡಿ ಪುಲಕೇಶಿಯ ತಮ್ಮ ವಿಷ್ಣುವರ್ಧನ ಅವನು ಸ್ವಲ್ಪ ಕುಬ್ಜನಾಗಿರ್ತಾನೆ. ಹಾಗಾಗಿ ಅವನನ್ನು ಕುಬ್ಜ ವಿಷ್ಣುವರ್ಧನ ಅಂತ ಹೇಳಿ ಕರೆಯುವಂಥದ್ದು. ಇಮ್ಮಡಿ ಪುಲಕೇಶಿಯ ತಮ್ಮ ಕುಬ್ಜ ವಿಷ್ಣುವರ್ಧನನನ್ನ ವೆಂಗಿಯ ಒಂದು ಪ್ರಾಂತ್ಯದ ಅಧಿಕಾರಿಯನ್ನಾಗಿ ನೇಮಕ ಮಾಡ್ತಾನೆ. ಹಾಗೆಯೇ ಜಯಸಿಂಹನನ್ನ ಗುಜರಾತ್ ಪ್ರಾಂತ್ಯದ ಅಧಿಕಾರಿಯನ್ನಾಗಿ ಅವನು ನೇಮಕ ಮಾಡುವಂಥದ್ದು. ಸೊ ಇಲ್ಲಿ ಕುಬ್ಜ ವಿಷ್ಣುವರ್ಧನ ಹಾಗೆ ಜಯಸಿಂಹ ಏನಿದ್ದಾರೆ ವೆಂಗಿ ಹಾಗೆ ಗುಜರಾತ್ ಪ್ರಾಂತ್ಯದ ಅಧಿಕಾರಿಗಳಾಗಿ ಅವರು ಆಳ್ವಿಕೆಯನ್ನ ಮಾಡ್ತಾ ಇರ್ತಾನೆ. ಹಾಗೆ ಸ್ವಲ್ಪ ವರ್ಷಗಳ ಕಾಲ ಆಳ್ವಿಕೆ ಮಾಡಿದಂಥ ಸಂದರ್ಭದಲ್ಲಿ ಬಾದಾಮಿ ಚಾಳುಕ್ಯರು ಏನು ವೆಂಗಿ ಚಾಳುಕ್ಯರು ಅನ್ನುವಂತಹ ಒಂದು ಹೆಸರಿನಲ್ಲಿ ಸುಮಾರು 5 ಶತಮಾನಗಳ ಕಾಲ ರಾಜ್ಯಭಾರವನ್ನು ನಡೆಸುವಂಥದ್ದು ಅಥವಾ ಆಳ್ವಿಕೆಯನ್ನ ನಡೆಸುವಂಥದ್ದು. ಹಾಗೆಯೇ ಇವನ ಒಂದು ಆಳ್ವಿಕೆಯ ಸಂದರ್ಭದಲ್ಲಿ ಅಂದರೆ ಇಮ್ಮಡಿ ಪುಲಕೇಶಿ ಆಳ್ವಿಕೆ ಮಾಡಿದಂತಹ ಸಂದರ್ಭದಲ್ಲಿ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಹುವೆನ್ ಸ್ಯಾಂಗ್ ಅಂತಕ್ಕಂತಹ ಒಬ್ಬ ಪ್ರವಾಸಿ ಏನ್ ಮಾಡ್ತಾನೆ, ಚಾಳುಕ್ಯರ ರಾಜಧಾನಿಗೆ ಭೇಟಿ ಮಾಡ್ತಾನೆ. ಆ ಒಂದು ಸಂದರ್ಭದಲ್ಲಿ ಇಮ್ಮಡಿ ಪುಲಕೇಶಿ ಹಾಗೆಯೇ ಚಾಳುಕ್ಯ ರಾಜ್ಯದ ಬಗ್ಗೆ ಒಂದಷ್ಟು ವಿವರಣೆಗಳನ್ನು ಇವನು ನೀಡಿರುವಂಥದ್ದು. ಅವನು ಬಂದಂಥ ಸಂದರ್ಭದಲ್ಲಿ ರಾಜ್ಯಭಾರ ಹೇಗೆ ಮಾಡ್ತಾಯಿದ್ರು, ಅವರ ಕಾಲದಲ್ಲಿ ಜನರು ಹಾಗೆಯೇ ವಾಸ್ತುಶಿಲ್ಪ, ಶಿಕ್ಷಣ ಯಾವ ರೀತಿಯಾಗಿ ಇತ್ತು, ಜನರನ್ನ ಹೇಗೆ ನಡೆಸ್ಕೊಳ್ತಾ ಇದ್ರು ಅಂತಕ್ಕಂಥದ್ದನ್ನ ಎಲ್ಲವನ್ನು ಕೂಡ ಬಹಳಷ್ಟು ಚೆನ್ನಾಗಿ ಇವನು ವಿವರಣೆಯನ್ನು ನೀಡಿದ್ದಾನೆ. ಏನಂತ, ದೊರೆ ಆದವನು, ದೊರೆ ಅನ್ನಿಸ್ಕೊಂಡಿರೋವನು ನ್ಯಾಯವಾದಿಯಾಗಿದ್ದ, ಹಾಗೇನೆ ಕರುಣಾಳುವಾಗಿದ್ದ, ಬಹಳ ಕರುಣೆಯನ್ನು ಇಟ್ಕೊಂಡಿದ್ದ ಜನತೆ ಬಗ್ಗೆ ಅಂತಕ್ಕಂಥದ್ದು. ಹಾಗೆಯೇ ಸೈನ್ಯ ಅಂತಕ್ಕಂಥದ್ದು ಬಹಳ ಶಿಸ್ತಿನಿಂದ ಕೂಡಿತ್ತು. ಸೈನಿಕರು ಯಾವುದೇ ಒಂದು ಯುದ್ಧಕ್ಕೆ ಹೋದ್ರೂ ಕೂಡ ತಮ್ಮ ಒಂದು ಸಾವನ್ನ ಲೆಕ್ಕಿಸದೆ, ಯಾವುದೇ ಕಾರಣಕ್ಕೂ ಮರಣಕ್ಕೆ ಹೆದರದೆ ಹೋರಾಟವನ್ನ ಮಾಡ್ತಾ ಇದ್ರು. ಇನ್ನು ಅಲ್ಲಿದ್ದಂತಹ ಪ್ರಜೆಗಳು ಕೂಡ ಸತ್ಯಪ್ರಿಯರಾಗಿದ್ರು, ಸಂತೋಷದಿಂದ ಜೀವನವನ್ನ ನಡೆಸ್ತಾ ಇದ್ರು, ಸ್ವಾಭಿಮಾನದಿಂದ ಬದುಕ್ತಾ ಇದ್ರು. ಹಾಗೆಯೇ ಗೌರವ ಪ್ರಿಯರು ಕೂಡ, ಜೊತೆಗೆ ರಾಜನಿಗೆ ಬಹಳಷ್ಟು ನಿಷ್ಠೆಯಿಂದ ಇದ್ರು ಅಂತಕ್ಕಂಥದ್ದನ್ನ ಹುಯೆನ್ ಸಂಗ್ ಹೇಳಿರೋ ಅಂಥದ್ದು. ಹಾಗೆಯೇ ಇಮ್ಮಡಿ ಪುಲಕೇಶಿ ಬಹಳ ಆಶಾವಾದಿ ಆಗಿದ್ದಂತಹ ಒಬ್ಬ ಶ್ರೇಷ್ಠ ಚಕ್ರವರ್ತಿ ಆಗಿರ್ತಾನೆ. ಇನ್ನು ಇವನು ಬೇರೆ ಬೇರೆ ದೇಶದ ರಾಜರುಗಳ ಜೊತೆಗೆ, ದೊರೆಗಳ ಜೊತೆಗೆ ಒಳ್ಳೆ ಸ್ನೇಹ ಸಂಬಂಧಗಳನ್ನ ಇಟ್ಕೊಂಡಿರ್ತಾನೆ. ಪರ್ಷಿಯನ್ ದೊರೆಯಾದಂತಹ ಇಮ್ಮಡಿ ಖುಸ್ರೋವಿನ ಜೊತೆಗೆ ಇವನು ರಾಯಭಾರಿ ಸಂಬಂಧಗಳನ್ನ ಇಟ್ಕೊಂಡಿದ್ದ ಅಂತ ಹೇಳ್ಬಿಟ್ಟು ಅರಬ್ನಲ್ಲಿ ಇದ್ದಂತಹ ಕೆಲವೊಬ್ರು ಇತಿಹಾಸಕಾರರು ಹೇಳಿರೋ ಅಂಥದ್ದು. ಹಾಗೆಯೇ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಇಮ್ಮಡಿ ಪುಲಕೇಶಿ ಪಲ್ಲವರ ದೊರೆ ಮಹೇಂದ್ರವರ್ಮನನ್ನ ಸೋಲಿಸಿರ್ತಾನೆ ಅಂತ ಹೇಳ್ಬಿಟ್ಟು. ಕೆಲವೊಂದು ವರ್ಷಗಳ ನಂತರ ಮಹೇಂದ್ರವರ್ಮನಿಗೆ ಉಂಟಾದ ಸೋಲಿಗೆ ಮಹೇಂದ್ರವರ್ಮನ ಮಗನಾದಂತಹ ನರಸಿಂಹವರ್ಮ ಏನ್ ಮಾಡ್ತಾನೆ, ಚಾಳುಕ್ಯರ ಮೇಲೆ ಸೇಡನ್ನ ತೀರಿಸ್ಕೊಳ್ಬೇಕು ಅಂತ ಹೇಳಿ ಪಣ ತೊಡ್ತಾನೆ. ಹಾಗಾಗಿ ಅವನೇನ್ ಮಾಡ್ತಾನೆ, ಚಾಳುಕ್ಯ ರಾಜ್ಯವನ್ನ ಆಕ್ರಮಣ ಮಾಡಿಕೊಂಡು ವಾತಾಪಿಯನ್ನ ಏನ್ ಮಾಡ್ತಾನೆ, ಅವನು ವಶಪಡಿಸಿಕೊಳ್ತಾನೆ. ಹಾಗೆಯೇ ಚಾಳುಕ್ಯರ ಕಡೆಯ ದೊರೆ ಅಥವಾ ಈ ಒಂದು ಚಾಳುಕ್ಯ ರಾಜ್ಯವನ್ನ ಆಳ್ವಿಕೆ ಮಾಡಿದಂತಹ ಕೊನೆಯ ದೊರೆ ಯಾರಪ್ಪ ಅಂತ ಹೇಳಿದ್ರೆ ಕೀರ್ತಿವರ್ಮ. ಇವನ ಕಾಲದಲ್ಲಿ ಏನಾಗುತ್ತೆ, ರಾಷ್ಟ್ರಕೂಟರು ಈ ಒಂದು ಸಾಮ್ರಾಜ್ಯವನ್ನ ಅಂದ್ರೆ ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯವನ್ನ ಕಂಪ್ಲೀಟ್ ಆಗಿ ಆಕ್ರಮಣ ಮಾಡ್ಕೊಳ್ತಾರೆ. ಇನ್ನು ಮುಂದುವರೆದಂತೆ ಚಾಳುಕ್ಯರ ಕೊಡುಗೆಗಳನ್ನ ನಾವು ನೋಡ್ತಾ ಹೋದ್ರೆ, ಕನ್ನಡ ನಾಡು ನುಡಿ ಸಂಸ್ಕೃತಿಗಳನ್ನ ಬೆಳೆಸಿ ಅವುಗಳನ್ನ ಪೋಷಣೆ ಮಾಡಿ ಅವುಗಳನ್ನ ರಕ್ಷಿಸಿ ಧರ್ಮ ಆಗಿರಬಹುದು, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪದಲ್ಲಿ ಅಗಾಧವಾಗಿರ್ತಕ್ಕಂತಹ ಕೊಡುಗೆಗಳನ್ನ ಚಾಳುಕ್ಯರು ನೀಡಿರೋವಂಥದ್ದು. ಅವರ ಸೈನ್ಯವನ್ನ ಕರ್ನಾಟ ಬಲ ಅಂತ ಹೇಳಿ ಕರಿತಾ ಇದ್ರು. ಕರ್ನಾಟ ಬಲ ಅಂತಕ್ಕಂಥದ್ದು ಯಾರ ಒಂದು ಸೇನೆಯ ಹೆಸರಾಗಿತ್ತು? ಬಾದಾಮಿ ಚಾಲುಕ್ಯರ ಒಂದು ಸೇನೆಯ ಹೆಸರಾಗಿತ್ತು. ಕರ್ನಾಟಕ ಚರಿತ್ರೆಯಲ್ಲಿ ಚಾಲುಕ್ಯರ ಒಂದು ಆಳ್ವಿಕೆ ಬಹಳ ಶ್ರೇಷ್ಠವಾಗಿತ್ತು, ಜೊತೆಗೆ ವೈಭವಯುಕ್ತವೂ ಕೂಡ ಆಗಿತ್ತು ಅಂತ ಹೇಳ್ಬೋದು. ಈ ಒಂದು ಯುಗ ಏನಿದೆ ಸೈನಿಕ ಕ್ಷೇತ್ರದಲ್ಲೇ ಅಷ್ಟೇ ಅಲ್ಲದೆ ಕಲೆ ಆಗಿರಬಹುದು, ಸಾಹಿತ್ಯ ಕ್ಷೇತ್ರಗಳಲ್ಲಿಯೂ ಕೂಡ ಬಹಳಷ್ಟು ಕೊಡುಗೆಗಳನ್ನು ಕೊಟ್ಟು ಗಮನಾರ್ಹವಾದ ಒಂದು ಆಡಳಿತವನ್ನ ಮಾಡ್ತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಚಾಳುಕ್ಯರು ಬಂದು ಸುಮಾರು 200 ವರ್ಷಗಳ ಕಾಲ ಆಡಳಿತವನ್ನ ಏನ್ ನಡೆಸಿದ್ರಲ್ಲ, ಇಷ್ಟು ವರ್ಷಗಳಲ್ಲಿ ಕೂಡ ರಾಜ ಸತತವಾಗಿ ಆಡಳಿತದಲ್ಲಿ ಅವನು ಭಾಗವಹಿಸ್ತಾ ಇರ್ತಾನೆ. ಇವನು ರಾಜ್ಯವನ್ನ ವಿಷಯ ಅಂತಂದ್ರೆ ಜಿಲ್ಲೆ ಅನ್ನೋದಾಗಿ ಅವನು ಡಿವೈಡ್ ಮಾಡ್ಕೊಂಡಿರ್ತಾನೆ. ವಿಷಯಾಧಿಪತಿ ಏನಿದ್ದಾನೆ ಇವನು, ವಿಷಯಾಧಿಪತಿ ಅಂತಕ್ಕಂಥವನು ಜಿಲ್ಲೆಯ ಉಸ್ತುವಾರಿಯನ್ನು ಅವನು ನೋಡ್ಕೊಳ್ತಾ ಇರ್ತಾನೆ. ಹಾಗೆ ಗ್ರಾಮ ಆಡಳಿತ ಘಟಕಗಳಲ್ಲಿ ಬಹಳನೇ ಚಿಕ್ಕ ಒಂದು ಘಟಕ ಆಗಿರುತ್ತೆ. ಗ್ರಾಮ ಮುಖ್ಯಸ್ಥರು ಲೆಕ್ಕಪತ್ರಗಳ ಒಂದು ವಹಿವಾಟುಗಳನ್ನ ನೋಡ್ಕೊಳ್ತಾ ಇರೋ ಅಂಥದ್ದು. ಸೊ ಇದಿಷ್ಟು ಆಡಳಿತಕ್ಕೆ ಸಂಬಂಧಪಟ್ಟದ್ದಾದ್ರೆ, ಚಾಳುಕ್ಯರು ಶೈವ, ವೈಷ್ಣವ ಹಾಗೆ ಜೈನ ಈ ಎಲ್ಲ ಪಂಥಗಳ ಸಂಪ್ರದಾಯಗಳನ್ನ ಅವರು ಪ್ರೋತ್ಸಾಹ ಮಾಡ್ತಾ ಇರ್ತಾರೆ. ಜೈನ ದೇವಾಲಯಗಳ ನಿರ್ಮಾಣಕ್ಕೆ ಇವರು ಹೆಚ್ಚಿನ ಮಟ್ಟದ ಪ್ರೋತ್ಸಾಹವನ್ನ ನೀಡಿದ್ರು. ಜೊತೆಗೆ ಬೌದ್ಧ ವಿಹಾರಗಳನ್ನ ಕೂಡ ಇವರು ನಿರ್ಮಾಣ ಮಾಡ್ತಾ ಇದ್ರು, ಅವುಗಳನ್ನು ಕೂಡ ಪ್ರೋತ್ಸಾಹ ಮಾಡ್ತಾ ಇದ್ರು ಅಂತಕ್ಕಂಥದ್ದು. ಇನ್ನು ಬಾದಾಮಿಯ ಚಾಳುಕ್ಯರು ಸಾಹಿತ್ಯಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿದ್ರು. ಕನ್ನಡ ಹಾಗೆ ಸಂಸ್ಕೃತ ಭಾಷೆಗಳು ಬಹಳ ಚೆನ್ನಾಗಿ ಈ ಒಂದು ಕಾಲದಲ್ಲಿ ಬೆಳೀತಾ ಇದ್ವು ಅಂತಕ್ಕಂಥದ್ದು ಬಹಳನೇ ಗಮನಾರ್ಹವಾಗಿರುವಂಥದ್ದು. ಇನ್ನು ಕನ್ನಡ ಅವರ ದೇಶ ಭಾಷೆಯಾಗಿತ್ತು. ಈ ಒಂದು ಕಾಲದ ಕಾವ್ಯದಲ್ಲಿ ತ್ರಿಪದಿ ಶೈಲಿ ಕೂಡ ಬೆಳವಣಿಗೆಯಾಗಿರುತ್ತೆ. ಕನ್ನಡದಲ್ಲಿ ಕೃತಿಗಳು ಇಲ್ಲ ಆದರೂ ಕೂಡ ಅನೇಕ ಶಾಸನಗಳು ಕನ್ನಡದಲ್ಲಿಯೇ ಬರೆಯಲ್ಪಟ್ಟಿರುವಂಥದ್ದು. ಇನ್ನು ಬಾದಾಮಿಯ ಕಪ್ಪೆ ಅರೆಭಟ್ಟನ ಶಾಸನದ ಒಂದು ಪದ್ಯ ಏನಿದೆ ತ್ರಿಪದಿ ಶೈಲಿಯಲ್ಲಿ ಕಂಡು ಬರುತ್ತೆ. ಯಾವುದು ಕಪ್ಪೆ ಅರೆಭಟ್ಟನ ಒಂದು ಪದ್ಯ ಅಂತ ಹೇಳಿದ್ರೆ, ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾಧಿಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ. ಅಂದರೆ ಒಳ್ಳೆಯವರಿಗೆ ಒಳ್ಳೆಯವನು, ಮಧುರ ಗುಣ ಉಳ್ಳವರಿಗೆ ಮಧುರವಾಗಿ ವರ್ತಿಸುವವನು, ತೊಂದರೆ ಪಡಿಸ್ತಕ್ಕಂತಹ ದುಷ್ಟರಿಗೆ ದುಷ್ಟರಂತೆ ಕಾಣಿಸುವವನು, ಈತ ಅಸಾಮಾನ್ಯನಾದ ಮಾಧವನೇ ಆಗಿರುವನು ಅಂತಕ್ಕಂಥದ್ದು. ಈ ಒಂದು ಪದ್ಯ ಏನಿದೆ ತ್ರಿಪದಿ ಶೈಲಿಯಲ್ಲಿ ಇರೋವಂಥದ್ದು. ಸೊ ಈ ಕಾಲದ ಸಂಸ್ಕೃತ ವಿದ್ವಾಂಸರು ಅಂತ ಹೇಳಿದ್ರೆ ರವಿಕೀರ್ತಿ ಆಗಿರಬಹುದು, ವಿಜ್ಜಿಕ, ಹಾಗೆಯೇ ಆಕಳಂಕರು. ಎರಡನೇ ಪುಲಕೇಶಿಯ ಸೊಸೆಯಾದಂತಹ ವಿಜ್ಜಿಕ ಅನ್ನುವಂತಹ ಕವಿತ್ರಿ ಕೌಮುದಿ ಮಹೋತ್ಸವ ಅನ್ನುವಂತಹ ಒಂದು ಕಾವ್ಯವನ್ನು ಬರೆಯುವಂಥದ್ದು. ಇನ್ನು ಶಿವ ಭಟ್ಟಾರಕ ಬರೆದಿರುವಂತಹ ಹರಪಾರ್ವತಿ ಅಂತಕ್ಕಂಥದ್ದು ಮುಖ್ಯವಾಗಿರುವಂತಹ ಸಂಸ್ಕೃತ ನಾಟಕ ಅಂತ ಹೇಳ್ಬೋದು. ಇನ್ನು ಬಾದಾಮಿಯ ಚಾಳುಕ್ಯರು ಬಹಳ ಒಳ್ಳೆಯ ನಿರ್ಮಾಪಕರು ಹಾಗೆಯೇ ಕಲಾಪ್ರೇಮಿಗಳು ಕೂಡ ಆಗಿರ್ತಾರೆ. ಬಾದಾಮಿ ಆಗಿರಬಹುದು, ಐಹೊಳೆ, ಪಟ್ಟದಕಲ್ಲುಗಳಲ್ಲಿ ಸೊಗಸಾಗಿರುವಂತಹ ದೇವಾಲಯಗಳನ್ನು ಇವರು ನಿರ್ಮಾಣ ಮಾಡಿದ್ದಾರೆ. ಇವರು ಚಾಳುಕ್ಯ ಶೈಲಿ ಅಥವಾ ವೇಸರ ಶೈಲಿ ಅನ್ನುವಂತಹ ಒಂದು ಶಿಲ್ಪಕಲಾ ಶೈಲಿಯನ್ನು ನಮ್ಮ ಭಾರತೀಯ ವಾಸ್ತುಶಿಲ್ಪದಲ್ಲಿ ಆರಂಭ ಮಾಡಿರ್ತಕ್ಕಂತಹ ಮೊದಲ ರಾಜವಂಶಸ್ಥರಾಗಿದ್ದಾರೆ. ಇನ್ನು ಬಾದಾಮಿಯಲ್ಲಿ ಇರ್ತಕ್ಕಂತಹ ಶಿಲೆಯಲ್ಲಿ ಕೊರೆದ ಗುಹಾಂತರ ದೇವಾಲಯಗಳನ್ನು ಇವರು ನಿರ್ಮಾಣ ಮಾಡಿದ್ದಾರೆ. ಅನೇಕ ಕಲಾವಿದರು ಹಾಗೆ ವಾಸ್ತುಶಿಲ್ಪ ಕಲಾಕಾರರಿಗೆ ಇವರು ಪ್ರೋತ್ಸಾಹವನ್ನು ನೀಡಿರುವಂಥದ್ದು. ಇನ್ನು ಚಾಳುಕ್ಯ ಶೈಲಿಯ ಅತ್ಯುತ್ತಮ ದೇವಾಲಯಗಳು ಅಂತ ಬಂದಾಗ ಐಹೊಳೆ ಮತ್ತು ಪಟ್ಟದಕಲ್ಲು ದೇವಾಲಯಗಳು ಇದಕ್ಕೆ ಉದಾಹರಣೆಯಾಗಿ ನಾವು ಕೊಡ್ಬೋದು. ಹಾಗೆಯೇ ದೇವಾಲಯ ವಾಸ್ತುಶಿಲ್ಪದ ತೊಟ್ಟಿಲುಗಳಲ್ಲಿ ಐಹೊಳೆ ಒಂದಾಗಿರುವಂಥದ್ದು. ಇನ್ನು ದೇವಾಲಯ ವಾಸ್ತುಶಿಲ್ಪದ ಕ್ರಮಸರಣಿಯ ವಿಕಾಸದಲ್ಲಿನ ಪ್ರಯೋಗಗಳನ್ನು ಕೂಡ ಇಲ್ಲಿ ನಡೆಸಿರುವಂಥದ್ದು. ಈ ಶೈಲಿಯು ಪಟ್ಟದಕಲ್ಲಿನ ಸಂಪೂರ್ಣ ವಿಕಾಸವನ್ನು ಹೊಂದೋ ಹಾಗೆ ಮಾಡುತ್ತೆ. ಹಾಗೆಯೇ ಅಲ್ಲಿ ಲೋಕೇಶ್ವರ ಹಾಗೆ ತ್ರೈಲೋಕೇಶ್ವರ ದೇವಸ್ಥಾನಗಳನ್ನು ಕೂಡ ನಾವಲ್ಲಿ ನೋಡ್ತಾ ಹೋಗ್ಬೋದು. ಇನ್ನು ಬಾದಾಮಿಯ ಗುಹೆಗಳಲ್ಲಿ ಇರ್ತಕ್ಕಂತಹ ವಿಷ್ಣು ಆಗಿರಬಹುದು, ವರಹ ಆಗಿರ್ಬೋದು, ಹರಿಹರ, ಅರ್ಧನಾರೀಶ್ವರರ ಎತ್ತರವಾದಂತಹ ವಿಗ್ರಹಗಳಿಂದವೇ ಚಾಳುಕ್ಯರ ಒಂದು ಕಲಾತ್ಮಕ ಸಾಧನೆಯ ಅತ್ಯುತ್ತಮ ಕುರುಹುಗಳು ಅಂತ ನಾವು ಹೇಳ್ಬೋದು. ಅದರ ಜೊತೆಗೆ ಇವರು ಚಿತ್ರಕಲೆಗೂ ಕೂಡ ಇಲ್ಲಿ ಹೆಚ್ಚಿನ ಮಟ್ಟದ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇದ್ರು. ಸೊ ಇದಿಷ್ಟು ಏನು ಚಾಲುಕ್ಯರು ಬಾದಾಮಿಯ ಚಾಲುಕ್ಯರು ಕಲೆ ಹಾಗೆ ವಾಸ್ತುಶಿಲ್ಪಕ್ಕೆ ನೀಡಿದಂತಹ ಕೊಡುಗೆಗಳು. ಸೊ ಇಷ್ಟು ಬಾದಾಮಿ ಚಾಳುಕ್ಯರ ಆಡಳಿತ ಆಗಿರ್ಬೋದು, ಪ್ರಸಿದ್ಧ ದೊರೆಗಳಾಗಿರ್ಬೋದು, ಅವರು ಶಿಕ್ಷಣಕ್ಕೆ, ಸಮಾಜಕ್ಕೆ, ಧಾರ್ಮಿಕವಾಗಿ ಏನೆಲ್ಲ ಕೊಡುಗೆಗಳನ್ನು ಕೊಟ್ಟರು ಅಂತಕ್ಕದನ್ನ ನೀವು ತಿಳ್ಕೊಂಡ್ರಿ. ಇನ್ನು ಮುಂದುವರೆದಂತೆ ಕಂಚಿಯ ಪಲ್ಲವರು. ಕಂಚಿಯ ಪಲ್ಲವರ ಒಂದು ಆಡಳಿತದ ಅವಧಿ ಅಥವಾ ಎಷ್ಟು ವರ್ಷಗಳ ಕಾಲ ಅವರು ಆಳ್ವಿಕೆ ಮಾಡಿದ್ರು ಅಂತ ಹೇಳಿದ್ರೆ 350ರಿಂದ ಕ್ರಿಸ್ತಶಕ 350ರಿಂದ ಕ್ರಿಸ್ತಶಕ 895ರ ತನಕ ಇವರ ಒಂದು ಆಳ್ವಿಕೆಯ ಅವಧಿ ಆಗಿರುತ್ತೆ. ಹಾಗೆಯೇ ಇವರು ತಮಿಳುನಾಡಿನ ಪ್ರಪ್ರಥಮ ರಾಜರುಗಳಾಗಿರುವಂಥದ್ದು ಯಾರು? ಕಂಚಿಯ ಪಲ್ಲವರು. ಹಾಗೆಯೇ ಇವರು ನಾನಾಗಲೇ ಹೇಳ್ದಂಗೆ ಸಾಮಾನ್ಯ ಶಕ 4ನೇ ಶತಮಾನದಿಂದ ಸಾಮಾನ್ಯ ಶಕ 9ನೇ ಶತಮಾನದ ತನಕ ಇವರು ದಕ್ಷಿಣ ಭಾರತದಲ್ಲಿ ಆಳ್ವಿಕೆಯನ್ನ ಮಾಡ್ತಾರೆ. ಮುಂಚೆ ಅವರು ಶಾತವಾಹನರ ಅಧಿಕಾರಿಗಳಾಗಿರ್ತಾರೆ. ಯಾರು? ಕಂಚಿಯ ಪಲ್ಲವರು. ಶಾತವಾಹನರ ವಂಶ ಯಾವಾಗ ಅವನತಿಯತ್ತ ಸಾಗ್ತೋ ಅಥವಾ ಕಂಪ್ಲೀಟ್ ಆಗಿ ಅವನತಿ ಆಯಿತೋ ಆವಾಗ ಪಲ್ಲವರು ಏನು ಮಾಡ್ತಾರೆ, ತಮ್ಮನ್ನ ತಾವೇ ಸ್ಥಳೀಯ ರಾಜರು ಅಂತ ಹೇಳಿ ಘೋಷಣೆ ಮಾಡ್ಕೊಳ್ಳುವಂಥದ್ದು. ಅಂದರೆ ಈ ಒಂದು ಕಂಚಿಯ ಪಲ್ಲವರು, ಪಲ್ಲವ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದವರು ಅಥವಾ ಪಲ್ಲವ ಸಂತತಿಯ ಮೊದಲ ದೊರೆ ಅಂತ ಬಂದಾಗ ಶಿವಸ್ಕಂದವರ್ಮ ಈ ಒಂದು ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದಂಥವನು, ಹಾಗೆ ಸಾಮ್ರಾಜ್ಯದ ಮೊದಲನೇ ದೊರೆ ಆಗಿರ್ತಾನೆ. ಇನ್ನು ಮುಂಚೆಯಿಂದನೂ ಕೂಡ ಪಲ್ಲವರು ಹಾಗೆ ಕದಂಬರ ನಡುವೆ ಬಹಳಷ್ಟು ವೈರತ್ವ ಇರುತ್ತೆ. ಒಬ್ರಿಗೊಬ್ರಿಗೆ ಯಾವ ಕಾರಣಕ್ಕೂ ಆಗೋದೇ ಇಲ್ಲ. ಬಹಳಷ್ಟು ಯುದ್ಧಗಳನ್ನು ಕೂಡ ಅವರು ನಿರಂತರವಾಗಿ ಮಾಡ್ತಾ ಇದ್ರು. ಆನಂತರ ಚಾಳುಕ್ಯ ವಂಶದ ಬಾದಾಮಿ ಚಾಲುಕ್ಯರ ಇಮ್ಮಡಿ ಪುಲಕೇಶಿಯನ್ನು ನಾನು ಸ್ಟಾರ್ಟಿಂಗ್ ಬಾದಾಮಿ ಚಾಲುಕ್ಯರ ಬಗ್ಗೆ ಹೇಳಬೇಕಾದ್ರೆ ಹೇಳಿದ್ದೆ ಈ ವಿಷಯವನ್ನ. ಇಮ್ಮಡಿ ಪುಲಕೇಶಿ ಏನಿದ್ದಾನೆ, ಮಹೇಂದ್ರವರ್ಮನನ್ನ ಸೋಲಿಸ್ತಾನೆ. ಯಾಕೆ ಮಹೇಂದ್ರವರ್ಮ ಮತ್ತೆ ಇಮ್ಮಡಿ ಪುಲಕೇಶಿಗೆ ಯುದ್ಧ ಆಗುತ್ತೆ ಅಂತ ಹೇಳಿದ್ರೆ, ಇಮ್ಮಡಿ ಪುಲಕೇಶಿಯ ಒಂದು ಪರಮಾಧಿಕಾರತ್ವವನ್ನ ಮಹೇಂದ್ರವರ್ಮ ಒಪ್ಕೊಂಡಿರೋದಿಲ್ಲ. ಸೊ ಹಾಗಾಗಿ ಇಮ್ಮಡಿ ಪುಲಕೇಶಿ ಏನು ಮಾಡ್ತಾನೆ, ಮಹೇಂದ್ರವರ್ಮನನ್ನ ಸೋಲಿಸ್ತಾನೆ. ಸೊ ಈ ಒಂದು ವಿಚಾರ ಏನಿದೆ, ಮುಂದೆ ಬಂದಂತಹ ಮೊದಲನೇ ನರಸಿಂಹವರ್ಮನಿಗೆ ಈ ವಿಚಾರವನ್ನು ಇದು ಬಹಳಷ್ಟು ಸಿಟ್ಟಿಗೆಬ್ಬಿಸುತ್ತೆ. ಪಲ್ಲವ ರಾಜರುಗಳಲ್ಲಿ ಇವನು ಪ್ರಸಿದ್ಧನಾದಂತಹ ದೊರೆ ಯಾರು? ನರಸಿಂಹವರ್ಮ. ಇವನಿಗೆ ಚಾಳುಕ್ಯರ ಮೇಲೆ ಇದ್ದಂತಹ ಒಂದು ಸೇಡು ಯಾಕೆ ಅಂತಂದ್ರೆ ಇಮ್ಮಡಿ ಪುಲಕೇಶಿ ಮಹೇಂದ್ರವರ್ಮನನ್ನ ಸೋಲಿಸಿದ್ದೇ ಈತನ ಒಂದು ಸೇಡಿಗೆ ಕಾರಣ ಅಂತ ಹೇಳ್ಬೋದು. ಸೊ ಆ ಸೇಡನ್ನ ತೀರಿಸ್ಕೊಳ್ಳೋದಕ್ಕೋಸ್ಕರ ಇಮ್ಮಡಿ ಪುಲಕೇಶಿಯನ್ನ ಮುಂದನೆ ನರಸಿಂಹವರ್ಮ ಏನು ಮಾಡ್ತಾನೆ, ವಾತಾಪಿಯಲ್ಲಿ ಅವನ ಜೊತೆ ಯುದ್ಧಕ್ಕೆ ನಿಂತು ಇಮ್ಮಡಿ ಪುಲಕೇಶಿಯನ್ನ ವಾತಾಪಿಯಲ್ಲಿ ಸೋಲಿಸ್ತಾನೆ. ಸೋಲಿಸಿ ಆ ಒಂದು ಪ್ರದೇಶವನ್ನ ತನ್ನದಾಗಿ ಮಾಡ್ಕೊಂತಾನೆ, ಅಂದ್ರೆ ವಶಪಡಿಸ್ಕೊಳ್ತಾನೆ. ಸೊ ಹಾಗಾಗಿ ಒಂದನೇ ನರಸಿಂಹವರ್ಮನಿಗೆ ಎರಡು ಬಿರುದುಗಳು ಬರುತ್ತೆ, ಮಹಾಮಲ್ಲ ಹಾಗೇನೆ ವಾತಾಪಿ ಕೊಂಡದೇವ ಅಂತಕ್ಕಂತಹ ಎರಡು ಬಿರುದುಗಳು ಬರುವಂಥದ್ದು ಯಾರಿಗೆ? ನರಸಿಂಹವರ್ಮನಿಗೆ. ಯಾಕೆಂದ್ರೆ ಇಮ್ಮಡಿ ಪುಲಕೇಶಿಯನ್ನ ಸೋಲಿಸಿ ವಾತಾಪಿಯನ್ನ ವಶಪಡಿಸ್ಕೊಂಡಿದ್ರಿಂದ ಅವನಿಗೆ ಈ ಎರಡು ಬಿರುದುಗಳು ಬರುವಂಥದ್ದು. ಸೊ ಹಾಗೆಯೇ ಇವನ ಒಂದು ಕಾಲದಲ್ಲಿ ಈತನ ಆಸ್ಥಾನಕ್ಕೆ ಪ್ರವಾಸಿಗನಾದಂತಹ ಹುಯನ್ ಸ್ಯಾಂಗ್ ಭೇಟಿ ನೀಡ್ತಾನೆ. ಅಂದರೆ ಕಂಚಿಗೆ ಅವನು ಭೇಟಿ ನೀಡುವಂಥದ್ದು. ಕಂಚಿ ಬಳಿಯಲ್ಲಿನ ಒಂದು ದೊಡ್ಡ ಸಮುದ್ರ ತೀರದಲ್ಲಿ ನರಸಿಂಹವರ್ಮ ಏನು ಮಾಡ್ತಾನೆ, ಒಂದು ನಗರವನ್ನು ನಿರ್ಮಾಣ ಮಾಡ್ತಾನೆ. ಆ ನಗರಕ್ಕೆ ಅವನು ಮಹಾಬಲಿಪುರಂ ಅಂತಕ್ಕಂತಹ ಒಂದು ಹೆಸರನ್ನು ಕೂಡ ಇಡೋ ಅಂಥದ್ದು. ಇನ್ನು ಇವನ ಒಂದು ಆಳ್ವಿಕೆ ಕಾಲದಲ್ಲಿ ಬಹಳಷ್ಟು ಏಕಶಿಲಾ ದೇವಾಲಯಗಳನ್ನ ಕೂಡ ಇವನು ನಿರ್ಮಾಣ ಮಾಡುವಂಥದ್ದು. ಇನ್ನು ಕಂಚಿಯ ಪಲ್ಲವರಲ್ಲಿ ಕೊನೆಯ ದೊರೆ ಅಂತ ಹೇಳಿದ್ರೆ ಅಪರಾಜಿತ. ಅಪರಾಜಿತ ಹಾಗೆ ಅಪರಾಜಿತನ ನಂತರ ಬಂದಂತಹ ಪಲ್ಲವ ದೊರೆಗಳು ಏನಿದ್ದಾರೆ ಅಷ್ಟೇನು ಬಲಿಷ್ಠರಾಗಿಲ್ಲದೆ ಇದ್ದಿದ್ರಿಂದ ಚೋಳರ ಆದಿತ್ಯ ಏನು ಮಾಡ್ತಾನೆ, ಪಲ್ಲವ ಸಾಮ್ರಾಜ್ಯದ ಮೇಲೆ ದಾಳಿಯನ್ನು ಮಾಡಿ ಆ ಒಂದು ಸಾಮ್ರಾಜ್ಯವನ್ನ ನಾಶ ಮಾಡುವಂಥದ್ದು ಅಥವಾ ಕೊನೆ ಮಾಡುವಂಥದ್ದು. ಯಾರಿಂದ ಪಲ್ಲವ ಸಾಮ್ರಾಜ್ಯ ಕೊನೆಗೊಳ್ಳುತ್ತೆ ಅಂತ ಹೇಳಿದ್ರೆ ಚೋಳರ ದೊರೆ ಆದಿತ್ಯನಿಂದ ಪಲ್ಲವ ಸಾಮ್ರಾಜ್ಯ ಕೊನೆಗೊಳ್ಳುವಂಥದ್ದು. ಇನ್ನು ಕಂಚಿಯ ಪಲ್ಲವರೇನಿದ್ದಾರೆ ಸಾಹಿತ್ಯ ಆಗಿರಬಹುದು, ಧರ್ಮ, ಕಲೆ ಹಾಗೆ ವಾಸ್ತುಶಿಲ್ಪ ಮತ್ತು ಶಿಕ್ಷಣಗಳಿಗೆ ಇವರು ಬಹಳಷ್ಟು ಇಂಪಾರ್ಟೆನ್ಸನ್ನು ಕೊಡ್ತಾ ಇದ್ರು. ಇವರು ನೀಡಿದಂತಹ ಕೊಡುಗೆ ಅಥವಾ ಕಾಣಿಕೆ ಏನಿದೆ ಬಹಳ ಗಮನಾರ್ಹವಾಗಿರುವಂಥದ್ದಾಗಿರೋದು ಅಂತ ಹೇಳ್ಬೋದು. ಇನ್ನು ವಾತಾಪಿಯಲ್ಲಿ ಚಾಳುಕ್ಯರು, ಕಂಚಿಯಲ್ಲಿ ಪಲ್ಲವರು ಆಳ್ತಾ ಇದ್ದಂತಹ ಕಾಲವನ್ನು ನಾವು ಏನಂತ ಹೇಳಿ ಕರಿತೀವಿ, ದಕ್ಷಿಣದಲ್ಲಿ ವೀರಯುಗ ಅಂತ ಹೇಳಿ ಕರೆಯುವಂಥದ್ದು. ಇವರ ಒಂದು ರಾಜ್ಯ ಬಹಳನೇ ಸದೃಢ ಹಾಗೆ ಸುವ್ಯವಸ್ಥಿತವಾಗಿ ಇರ್ತಾ ಇತ್ತು. ಮಂತ್ರಿ ಮತ್ತು ಪ್ರಾಂತ್ಯಾಧಿಕಾರಿಗಳು ಆ ಒಂದು ಪ್ರಾಂತ್ಯಗಳನ್ನ ನೋಡ್ಕೊಳ್ತಾ ಇದ್ರು. ರಾಜ್ಯಗಳನ್ನು ಮಂಡಲ, ನಾಡು ಅಥವಾ ಗ್ರಾಮ ಅಂತ ಹೇಳಿ ಮೂರು ಭಾಗಗಳನ್ನಾಗಿ ಅವರು ಡಿವೈಡ್ ಮಾಡಿಕೊಂಡು ಆಳ್ವಿಕೆ ಮಾಡ್ತಾ ಇರ್ತಾರೆ. ಗ್ರಾಮ ಸಭೆ ಏನಿದೆ ಗ್ರಾಮದ ಸಮಸ್ಯೆಗಳನ್ನು ಗಂಭೀರವಾಗಿ ತಗೊಂಡು ಅದನ್ನು ಗಮನಿಸ್ತಾ ಇತ್ತು. ಇನ್ನು ಗ್ರಾಮ ಭೋಜಕ ಅಂತಕ್ಕಂಥವನ್ನ ಅಂತ ಒಬ್ಬ ವ್ಯಕ್ತಿ ಗ್ರಾಮದ ಆಡಳಿತವನ್ನು ನೋಡ್ಕೊಳ್ತಾ ಇದ್ದ. ಅಂದರೆ ಗ್ರಾಮದ ಆಡಳಿತವನ್ನು ನೋಡ್ಕೊಳ್ಳೋದಕ್ಕೆ ಗ್ರಾಮ ಭೋಜಕ ಅನ್ನುವಂತಹ ಒಬ್ಬ ವ್ಯಕ್ತಿಯನ್ನು ಕೂಡ ಅವರು ನೇಮಕ ಮಾಡಿರ್ತಾರೆ. ಪಲ್ಲವರೇನಿದ್ದಾರೆ ಸಂಸ್ಕೃತ ಹಾಗೆ ತಮಿಳು ಭಾಷೆ ಎರಡಕ್ಕೂ ಕೂಡ ಇಂಪಾರ್ಟೆನ್ಸನ್ನು ಕೊಡ್ತಾ ಇದ್ರು. ಇವರು ತಮಿಳುನಾಡಿನ ರಾಜಮನೆತನದವರಾಗಿರೋದ್ರಿಂದ ಆಬ್ವಿಯಸ್ಲಿ ತಮಿಳು ಭಾಷೆಗೆ ಅವರು ಇಂಪಾರ್ಟೆನ್ಸನ್ನು ಕೊಡಲೇಬೇಕಾಗುತ್ತಲ್ವಾ. ಸೊ ಕಂಚಿ ಏನಿದೆ ಸಂಸ್ಕೃತ ಸಾಹಿತ್ಯದ ಕೇಂದ್ರ ಅಂತ ಹೇಳ್ಬೋದು. ಇನ್ನು ಪಲ್ಲವರ ಆಸ್ಥಾನದಲ್ಲಿ ಬಹಳಷ್ಟು ಶ್ರೇಷ್ಠ ಕವಿಗಳು ಇರ್ತಾರೆ. ಯಾರು ಅಂತ ಹೇಳಿದ್ರೆ ಭಾರವಿ ಆಗಿರಬಹುದು, ಹಾಗೆಯೇ ದಂಡಿ ಆಗಿರ್ಬೋದು. ಭಾರವಿ ಬರೆದಂತಹ ಕಿರಾತಾರ್ಜುನೀಯ ಕೃತಿ, ಇನ್ನು ದಂಡಿ ಬರೆದಿರ್ತಕ್ಕಂತಹ ದಶಕುಮಾರ ಚರಿತ ಕೃತಿ ಬಹಳಷ್ಟು ಫೇಮಸ್ ಆಗಿರುವಂಥ ಕೃತಿ ಅದು. ಇನ್ನು ರಾಜ ಮಹೇಂದ್ರವರ್ಮ ಏನಿದ್ದಾನೆ ಅವನು ರಾಜ ಜೊತೆಗೆ ಸ್ವತಃ ಅವನು ಕವಿಯಾಗಿರ್ತಾನೆ. ಅವನು ಮತ್ತ ವಿಲಾಸ ಪ್ರಹಸನ ಅನ್ನುವಂತಹ ಒಂದು ಸಾಮಾಜಿಕ ನಾಟಕವನ್ನು ಬರೆದಿರ್ತಾನೆ. ಜೊತೆಗೆ ಒಂದು ಗ್ರಂಥವನ್ನು ಕೂಡ ರಚನೆ ಮಾಡಿರ್ತಾನೆ. ಅದ್ಯಾವುದು ಗ್ರಂಥ ಅಂತ ಹೇಳಿದ್ರೆ ಭಗವದ ಜುಕಂ ಅಂತ ಹೇಳ್ಬಿಟ್ಟು ಒಂದು ಗ್ರಂಥವನ್ನು ಕೂಡ ಅವನು ರಚನೆ ಮಾಡುವಂಥದ್ದು. ಹಾಗೆಯೇ ಕಂಚಿಯ ಪಲ್ಲವರೇನಿದ್ದಾರೆ ಎಲ್ಲ ಧರ್ಮಗಳಿಗೂ ಕೂಡ ಹೆಚ್ಚಿನ ಒಂದು ಇಂಪಾರ್ಟೆನ್ಸನ್ನು ಅಥವಾ ಪ್ರೋತ್ಸಾಹವನ್ನು ನೀಡಿರ್ತಾರೆ. ಮೊದಲಿಗೆ ಕಂಚಿಯ ಪಲ್ಲವ ದೊರೆಗಳೇನಿದ್ದಾರೆ ಬೌದ್ಧ ಧರ್ಮೀಯರಾಗಿರ್ತಾರೆ. ಆನಂತರ ಮಹೇಂದ್ರವರ್ಮ ಏನಿದ್ದಾನೆ ಜೈನ ಧರ್ಮದ ಅವಲಂಬಿಯಾಗಿರ್ತಾನೆ. ಹಾಗಾಗಿ ಆ ಒಂದು ಪಲ್ಲವ ಸಾಮ್ರಾಜ್ಯದಲ್ಲಿ ಬಹಳಷ್ಟು ಜೈನರು ಕೂಡ ವಾಸ ಮಾಡ್ತಾ ಇರ್ತಾರೆ. ಇನ್ನು ನಳಂದ ವಿಶ್ವವಿದ್ಯಾಲಯದ ಮಹಾನ್ ವಿದ್ವಾಂಸನಾದಂತಹ ಧರ್ಮಪಾಲ ಅವನು ಕೂಡ ಕಂಚಿಯಲ್ಲೇ ಜನಿಸಿರ್ತಾನೆ. ಇನ್ನು ಕಲೆ ಹಾಗೆ ವಾಸ್ತುಶಿಲ್ಪಕ್ಕೆ ಕಂಚಿಯ ಪಲ್ಲವರು ನೀಡಿದಂತಹ ಕೊಡುಗೆಗಳನ್ನು ನಾವು ನೋಡೋದಾದ್ರೆ ಇವರು ಮಹಾಬಲಿಪುರದಲ್ಲಿ ಕಲ್ಲಿನಲ್ಲಿ ಕೊರೆದು ಮಾಡಿದಂತಹ ಬಹಳಷ್ಟು ದೇವಾಲಯಗಳನ್ನು ನಾವು ನೋಡ್ಬೋದು. ಅಂದರೆ ಮಹಾಬಲಿಪುರದಲ್ಲಿ ಕಲ್ಲಿನಿಂದ ಮಾಡಿರ್ತಕ್ಕಂತಹ ದೇವಾಲಯಗಳು ಇದಾವೆ ಅಂತಕ್ಕಂಥದ್ದು. ಇನ್ನು ಏಕಶಿಲೆಗಳಲ್ಲಿ ಕೆತ್ತಿದಂತಹ ವಿಗ್ರಹಗಳು, ಕೆಲವೊಂದಷ್ಟು ಕೆತ್ತನೆಗಳನ್ನು ಕೂಡ ಬಿಡಿಸಿರುವಂಥದ್ದು. ಇವುಗಳು ಮಹಾಭಾರತದ ಹಾಗೂ ಭಾಗವತದ ಕಥೆಗಳನ್ನು ಹೊಂದಿರೋ ಅಂಥದ್ದು. ಇಲ್ಲಿನ ಪಂಚರಥಗಳೇನಿದ್ದಾವೆ, 5 ರಥಗಳು ಸುಪ್ರಸಿದ್ಧ ಏಕಶಿಲಾ ದೇವಾಲಯಗಳಾಗಿರುವಂಥದ್ದು. ಏಕಶಿಲಾ ಅಂತಂದರೆ ಒಂದೇ ಒಂದು ದೊಡ್ಡ ಶಿಲೆಯಿಂದ ಮಾಡಿರುವಂತಹ ಒಂದು ದೇವಾಲಯ. ಅರ್ಜುನನ ತಪಸ್ಸು ಅನ್ನುವಂತಹ ಒಂದು ಕೆತ್ತನೆಯ ದೃಶ್ಯ ಏನಿದೆ ಅತ್ಯುತ್ತಮ ಕಲಾಕೃತಿ ಅಂತ ಹೇಳ್ಬೋದು. ಪಲ್ಲವರ ಕಾಲದಲ್ಲಿ ಮೂಡಿ ಬಂದಂತಹ ಒಂದು ಅತ್ಯುತ್ತಮ ಕಲಾಕೃತಿ. ಇನ್ನು ಕಂಚಿಯಲ್ಲಿ ಇರ್ತಕ್ಕಂತಹ ಕೈಲಾಸನಾಥ ದೇವಾಲಯ ಆಗಿರಬಹುದು, ಹಾಗೆಯೇ ಏಕಾಂಬರ ದೇವಾಲಯ, ಇನ್ನು ವೈಕುಂಠ ಪೆರುಮಾಳರ ದೇವಾಲಯಗಳು, ಮಹಾಬಲಿಪುರದ ಕಡಲದಂಡೆಯ ದೇವಾಲಯ ಪ್ರಾಚೀನ ಭಾರತದ ವಾಸ್ತುಶಿಲ್ಪದ ಒಂದು ಅತ್ಯುತ್ತಮ ಎಕ್ಸಾಂಪಲ್ಸ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ದೇವಾಲಯಗಳು ಧಾರ್ಮಿಕ ಹಾಗೆಯೇ ಕಲಾತ್ಮಕ ಚಟುವಟಿಕೆಗಳ ಕೇಂದ್ರಗಳಾಗಿರುತ್ತೆ. ದೇವಾಲಯದ ಅಂಗಳದಲ್ಲಿ ಅಂದರೆ ವೆರಂಡಾದಲ್ಲಿ ಸಂಜೆ ಸಮಯದಲ್ಲಿ ಗ್ರಾಮೀಣ ಜನರು, ಅಲ್ಲಿ ಇರ್ತಕ್ಕಂತಹ ಲೋಕಲ್ ಜನರೇನಿದ್ದಾರೆ, ಕೆಲವೊಂದು ವಿಷಯಗಳನ್ನು ಅಥವಾ ಕೆಲವೊಂದು ಕಲೆಗಳನ್ನು ಕಲಿತು ಅನೇಕ ವಿಚಾರಗಳ ಬಗ್ಗೆ ಅವರು ಚರ್ಚೆ ಮಾಡ್ತಾ ಇರ್ತಾರೆ. ಹಾಗೆಯೇ ಬಿಡುವಿನ ವೇಳೆಯಲ್ಲಿ ಜನರು ಇಲ್ಲಿ ಸಭೆಗಳನ್ನು ಸೇರ್ತಾ ಇರ್ತಾರೆ, ಪುರಾಣಗಳನ್ನು ಕೇಳೋದು, ಹಾಗೆ ಭಕ್ತಿಗೀತೆಗಳನ್ನು ಹಾಡೋದು, ಈ ರೀತಿಯಾಗಿರ್ತಕ್ಕಂತಹ ಚಟುವಟಿಕೆಗಳಲ್ಲಿ ಅವರು ಪಾಲ್ಗೊಳ್ತಾ ಇರ್ತಾರೆ. ಹಾಗಾಗಿ ದೇವಾಲಯಗಳು ಸಾಮಾಜಿಕ ಹಾಗೆಯೇ ಶೈಕ್ಷಣಿಕ ಕೇಂದ್ರಗಳಾಗಿದ್ವು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಪಲ್ಲವರ ಒಂದು ಕಾಲದಲ್ಲಿ. ಹಾಗೆಯೇ ಪಲ್ಲವರು ಒಳ್ಳೆಯ ನೌಕಾಬಲವನ್ನು ಕೂಡ ಹೊಂದಿರ್ತಾರೆ. ಇಲ್ಲಿ ಇದ್ದಂತಹ ವರ್ತಕರು ಮಲಯ ಹಾಗೆಯೇ ಇಂಡೋನೇಷ್ಯಾ ಹಾಗೆಯೇ ಬೇರೆ ಬೇರೆ ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಜೊತೆಗೆ ವಾಣಿಜ್ಯ ಸಂಬಂಧಗಳನ್ನು ಕೂಡ ಹೊಂದಿರ್ತಾರೆ, ಇಟ್ಕೊಂಡಿರ್ತಾರೆ. ಭಾರತೀಯ ಭಾಷೆ ಆಗಿರಬಹುದು, ಧರ್ಮ ಆಗಿರಬಹುದು, ಸಂಪ್ರದಾಯಗಳು, ಸಂಸ್ಕೃತಿಗಳು, ಏನು ವಾಣಿಜ್ಯ ಸಂಬಂಧಗಳನ್ನ ಹೊಂದಿದ್ರಲ್ಲ ಬೇರೆ ಬೇರೆ ದೇಶಗಳು, ಆ ದೇಶಗಳಲ್ಲಿಯೂ ಕೂಡ ಬಹಳಷ್ಟು ಪ್ರಭಾವವನ್ನು ಬೀರಿರೋದನ್ನ ನಾವು ಕಾಣ್ಬೋದಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಬಾದಾಮಿಯ ಚಾಳುಕ್ಯರು ಹಾಗೇನೆ ಕಂಚಿಯ ಪಲ್ಲವರು ಪಾಠದ ವಿವರಣೆ. ಈ ಪಾಠ ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ, ಇಷ್ಟ ಆಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ ಈ ಎಲ್ಲ ಪಾಠಗಳನ್ನು ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆಯೇ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.